ಬಿಜೆಪಿಗೆ ನನ್ನ ಹೆಣವೂ ಮರಳಿ ಹೋಗೋದಿಲ್ಲ ಅಂತ ಈ ಹಿಂದೆ ಆಕ್ರೋಶ ವ್ಯಕ್ತಪಡಿಸಿದ್ದ ಮಾಜಿ ಡಿಸಿಎಂ Lakshman Savadi ಅವರಿಗೂ ಕೂಡ ಬಿಜೆಪಿ ಗಾಳ ಹಾಕಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮರಳಿ ಪಕ್ಷಕ್ಕೆ ಬಂದ್ರೆ ಡಬಲ್ ಆಫರ್ ಭರವಸೆ ನೀಡಲಾಗಿದೆ ಅಂತ ಹೇಳಲಾಗ್ತಿದೆ. ಇದರ ಜೊತೆಗೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕ Janardhana Reddy ಅವರನ್ನು ಕೂಡ ಕರೆಸಿಕೊಳ್ಳೋದ್ರ ಬಗ್ಗೆ ಬಿಜೆಪಿಯಲ್ಲಿ ಪ್ಲಾನ್ ನಡೀತಾ ಇದೆಯಂತೆ. ಬಿಜೆಪಿ ಮೂಲಗಳ ಪ್ರಕಾರ ಸವದಿ ಸೇರ್ಪಡೆಗೆ ಯಡಿಯೂರಪ್ಪ ಪಾಳೆಯದ ವಿರೋಧ ಇದ್ರೆ ಶೆಟ್ಟರ್ ಆಗಮನಕ್ಕೆ ಸಂತೋಷ್ ಬಣದ ಅಡ್ಡಿ ಇತ್ತು. ಈಗ ಎರಡೂ ಬಣಕ್ಕೂ ಒಪ್ಪಿತವಾಗುವಂತಹ ಒಡಂಬಡಿಕೆಯನ್ನ ವರಿಷ್ಠರೇ ರೆಡಿ ಮಾಡಿಕೊಂಡಿದ್ದು, ಶೆಟ್ಟರ್ ಜೊತೆಗೆ ಸವದಿ ಸೇರ್ಪಡೆಗೂ ಕೂಡ ಸಮ್ಮತಿ ಸಿಕ್ಕಿದೆ ಅಂತ ಹೇಳಲಾಗ್ತಿದೆ. ಸವದಿ ಜೊತೆ ಮಾತುಕತೆ ನಡೆಸೋ ಹಾಗೆ ಸ್ಥಳೀಯ ನಾಯಕರಿಗೆ ಅಮಿತ್ ಶಾ ಸೂಚನೆಯನ್ನ ಕೊಟ್ಟಿದ್ದಾರೆ. ತೆರೆಮರೆಯಲ್ಲಿ ಈಗಾಗಲೇ ಮಾತುಕತೆ ಕೂಡ ನಡೆದಿದೆಯಂತೆ. ಆದರೆ ಈ ಹಂತದಲ್ಲಿ ರಾಜೀನಾಮೆ ಕೊಟ್ಟಿರೋದ್ರಿಂದ ಯಾವುದೇ ಲಾಭ ಇಲ್ಲ ಅನ್ನೋದು ಸವದಿ ವಾದ. ಈ ಹಿನ್ನೆಲೆಯಲ್ಲಿ ಅವರಿಗೆ ಡಬಲ್ ಆಫರ್ ನೀಡಲಾಗಿದೆ ಅನ್ನೋ ಮಾತು ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇದರ ಪ್ರಕಾರ ಸವದಿ ವಿಧಾನಸಭಾ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಬೆಳಗಾವಿಯಿಂದ ಸ್ಪರ್ಧಿಸಬೇಕು. ಇದಕ್ಕೆ ಪ್ರತಿಯಾಗಿ ಪುತ್ರ ಚಿದಾನಂದ ಸವದಿ ಅವರಿಗೆ ವಿಧಾನಸಭಾ ಟಿಕೆಟ್ ನೀಡಬೇಕು ಅನ್ನೋ ಪ್ರಸ್ತಾಪವನ್ನ ಇಡಲಾಗಿದೆಯಂತೆ. ಸವದಿ ಈ ಆಫರ್ ಅನ್ನ ಇನ್ನೂ ಒಪ್ಕೊಂಡಿಲ್ಲ. ಆದರೆ ವಾತಾವರಣವನ್ನ ಅವಲೋಕಿಸಿ ಶೀಘ್ರವೇ ನಿರ್ಧಾರ ತಿಳಿಸುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇದರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದ ಪ್ರಭಾವ ಹೊಂದಿರೋ Janardhana Reddy ಅವರನ್ನು ಮರಳಿ ಪಕ್ಷಕ್ಕೆ ಕರೆತರುವುದಕ್ಕೆ ಪ್ರಯತ್ನ ನಡೆಸಲಾಗ್ತಿದೆ. ಮಾಜಿ ಸಚಿವ ಬಿ ಶ್ರೀರಾಮುಲು ಅವರನ್ನ ಈ ಆಪರೇಷನ್ಗೆ ಬಳಕೆ ಮಾಡಲಾಗ್ತಿದೆ. ಕೊಪ್ಪಳ, ಬಳ್ಳಾರಿ, ರಾಯಚೂರು ಹಾಗೂ ಕಲಬುರಗಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಕ್ಕ ಮಟ್ಟಿಗೆ ಮತ ಕೇಳೋ ಸಾಮರ್ಥ್ಯ Janardhana Reddy ಗಿದೆ. ಸಹಜವಾಗಿಯೇ ಬಿಜೆಪಿ ಮತಗಳಿಗೆ ಅವರು ಕತ್ತರಿ ಹಾಕ್ತಾ ಇದ್ದಾರೆ. ಇದರಿಂದ ರೆಡ್ಡಿ ಅವರಿಗೆ ಲಾಭ ಆಗದೇ ಇದ್ರೂ ಬಿಜೆಪಿಗೆ ನಷ್ಟ ಆಗೋದಂತೂ ಕನ್ಫರ್ಮ್. ಹೀಗಾಗಿ ಅವರನ್ನೂ ಪಕ್ಷಕ್ಕೆ ಮರಳಿ ಕರೆತಂದು ಕಾಂಗ್ರೆಸ್ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ಲೆಕ್ಕಾಚಾರ ಹಾಕ್ತಾ ಇದೆಯಂತೆ. ಇನ್ನೊಂದು ಕಡೆಯಲ್ಲಿ ಬಿಜೆಪಿಯವರು ನನ್ನನ್ನ ಸಂಪರ್ಕ ಮಾಡೋ ಪ್ರಶ್ನೆಯೇ ಬರೋದಿಲ್ಲ, ನಾನು ಒಂದ್ಸಲ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ದೀನಿ, ಇಲ್ಲೇ ಮುಂದುವರಿತೀನಿ, ಕಾಂಗ್ರೆಸ್ ಬಿಡೋ ಪ್ರಶ್ನೆಯೇ ನನ್ನ ಮುಂದೆ ಬರೋದಿಲ್ಲ ಅಂತ Lakshman Savadi ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಗುರುವಾರ Jagadeesh Shettar ಬಿಜೆಪಿ ಸೇರ್ಪಡೆಯಾದ ಬೆನ್ನಲ್ಲೇ ಇತ್ತ Lakshman Savadi ಅವರು ಉಪಮುಖ್ಯಮಂತ್ರಿ DK Shivakumar ಅವರನ್ನ ಭೇಟಿಯಾಗಿ ಸ್ವಲ್ಪ ಹೊತ್ತು ಡಿಸ್ಕಸ್ ಕೂಡ ಮಾಡಿದ್ದಾರೆ. ನಂತರ ಸುದ್ದಿಗಾರರ ಜೊತೆ ಮಾತನಾಡಿದ ಮೇಲೆ ತಮ್ಮ ನಿಲುವು ಏನು ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ Jagadeesh Shettar ಅವರ ನಿರ್ಧಾರದ ಪರಾನೂ ಇಲ್ಲ, ವಿರೋಧಾನೂ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. Jagadeesh Shettar ಹಾಗೆ ನಾವು ಡೈಲಿ ಮಾತಾಡ್ತೀವಿ, ಇಬ್ಬರ ನಡುವೆ ಮಾತುಕತೆಗಳಿಗೇನು ಕೊರತೆ ಇಲ್ಲ, ನಾವಿಬ್ರು ಒಳ್ಳೆ ಸ್ನೇಹಿತರು, ಆದ್ರೆ ಅವರವರ ಇಚ್ಛೆಗೆ ಅನುಸಾರ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದೇ ನಿಲುವು ಇನ್ನು ಮುಂದೆನೂ ಹಾಗೆ ಇರುತ್ತಾ? ಬಿಜೆಪಿ ಕೊಡುವಂತಹ ಡಬಲ್ ಆಫರ್ ಅನ್ನ ಒಪ್ಕೊಂಡು Lakshman Savadi ಬಿಜೆಪಿಗೆ ಬರ್ತಾರಾ ಇಲ್ವಾ? ಕಾಲವೇ ಅದನ್ನ ಉತ್ತರಿಸುತ್ತೆ.